ಹಲೋ, ಎಲ್ರಿಗೂ ನಮಸ್ಕಾರ. ನಾಳೆ ಭಾರತ ವರ್ಸಸ್ ಇಂಗ್ಲೆಂಡ್ ಎರಡನೇ ODI ಪಂದ್ಯ ಇದೆ. ಕಟಕ್ನಲ್ಲಿ ಎರಡನೇ ODI ಪಂದ್ಯ ಇದೆ ನಾಳೆ. ಈಗಾಗಲೇ ಮೊದಲ ಮ್ಯಾಚನ್ನು ಗೆದ್ದಿರುವ ಭಾರತ ತಂಡ ಖಂಡಿತವಾಗ್ಲೂ ಜೋಶ್ನಲ್ಲಿ ಇರ್ತಾರೆ. ಸೊ ಎರಡನೇ ಮ್ಯಾಚ್ಗೆ ವಿರಾಟ್ ಕೊಹ್ಲಿ ಕೂಡ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಹೋಪ್ಫುಲಿ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರು ತಮ್ಮ ಫಾರ್ಮನ್ನು ನಾಳಿನ ಪಂದ್ಯದಲ್ಲಿ ಕಂಡುಕೊಳ್ತಾರೆ ಅಂತ ಭಾವಿಸಿದ್ದೀನಿ. ಸೊ ಈ ಮ್ಯಾಚ್ನ ಪ್ರಿವ್ಯೂವನ್ನು ಈ ವಿಡಿಯೋದಲ್ಲಿ ನೋಡೋಣ ಸಣ್ಣದಾಗಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ಪೋರ್ಟ್ಸ್ ಅಪ್ಡೇಟ್ಗಾಗಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಮೊದಲ ODI ಪಂದ್ಯವನ್ನು ಕಂಫರ್ಟೇಬಲ್ ಆಗಿ ಗೆದ್ದಿರುವ ಭಾರತ ತಂಡ ನಾಳೆ ಕಟಕ್ನಲ್ಲಿ ನಡೆಯಲಿರುವ ಎರಡನೇ ODI ಪಂದ್ಯವನ್ನು ಆಡಲಿದ್ದಾರೆ. ಸೊ ಪ್ಲೇಯಿಂಗ್ 11 ವಿರಾಟ್ ಕೊಹ್ಲಿ ಅವರು ಬರ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ಅವರು ಬಂದರೆ ಅವರ ಪೊಸಿಷನ್ ಒಂದು ಚೇಂಜ್ ಆಗ್ಬೋದು ಅಂತ ಕಾಣ್ತಾ ಇದೆ ಸದ್ಯಕ್ಕಂತೂ. ಸೊ ಮ್ಯಾಚು ಪ್ಲೇಯಿಂಗ್ 11 ಹೀಗಿರ್ಬೋದು. ರೋಹಿತ್ ಶರ್ಮಾ, ಮೋಸ್ಟ್ಲಿ ವಿರಾಟ್ ಕೊಹ್ಲಿ ಅವರು ಜೈಸ್ವಾಲ್ ಅವರ ಜಾಗದಲ್ಲಿ ಬರ್ಬೋದು ಅಂತ ಅನಿಸ್ತಾ ಇದೆ. ಸೊ ಗಿಲ್ಲನ್ನು ಮತ್ತೆ ಓಪ್ನಿಂಗ್ಗೆ ಪುಷ್ ಮಾಡ್ಬೋದು ಅಂತ ಅನಿಸ್ತಾ ಇದೆ. ರೋಹಿತ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಓಪ್ನಿಂಗ್ ಮಾಡಿದ್ರೆ ವಿರಾಟ್ ಕೊಹ್ಲಿ ನಂಬರ್ 3ದಲ್ಲಿ ಬರ್ತಾರೆ. ಶ್ರೇಯಸ್ ಅಯ್ಯರ್ ನಂಬರ್ 4ರಲ್ಲಿ ಬರ್ತಾರೆ. ಅದಾದ ಬಳಿಕ ಹಾರ್ದಿಕ್ ಪಾಂಡ್ಯ, ಅಕ್ಷರ್ ಪಟೇಲ್, KL Rahul probably Akshar ಪಟೇಲ್ಗಿಂತ ಮುಂಚೆನೇ ಬರ್ಬೋದು. ಇಲ್ಲ ಅಕ್ಷರ್ ಪಟೇಲ್ ಅವರು ಒಂದು ಲೆಫ್ಟ್ ಹ್ಯಾಂಡರ್ ಬ್ಯಾಟ್ಸ್ಮನ್ ಆಗಿರೋದ್ರಿಂದ ಮಿಡ್ಲಲ್ಲಿ ಬೇಕು ಅಂತ ಆವಾಗೆ ಬಂದರು ಬಂದರು ಹೇಳಕ್ಕೆ ಬರಲ್ಲ. ಸೊ KL Rahul, ಅದಾದ ಬಳಿಕ ರವೀಂದ್ರ ಜಡೇಜಾ. ಸೊ ಮೂರು ಬೌಲರ್ಸ್ಗಳಾಗಿ ಹರ್ಷಿತ್ ರಾಣಾ, ಕುಲ್ದೀಪ್ ಯಾದವ್ ಮತ್ತು ಮೊಹಮ್ಮದ್ ಶಮಿ ಇರ್ಬೋದು. ಸೊ ಸೇಮ್ ಸ್ಕ್ವಾಡ್ ಆಡಿಸ್ಬೋದು. ವಿರಾಟ್ ಕೊಹ್ಲಿ ಅವರ ಬಂದರೆ ಜೈಸ್ವಾಲ್ ಅವರನ್ನು ಪ್ರೊಬಬ್ಲಿ ಜೈಸ್ವಾಲ್ ಅವರ ಬದಲಿಗೆ ಬರ್ಬೋದು ವಿರಾಟ್ ಕೊಹ್ಲಿ ಸ್ಕ್ವಾಡಲ್ಲಿ ಅಂತ ಅನಿಸುತ್ತೆ. ಸೊ ಮತ್ತೇನು ಚೇಂಜಸ್ಗಳು ಮಾಡೋ ಥರ ಕಾಣ್ತಾ ಇಲ್ಲ. ಸೊ ಮಾಡಿದರೆ ಅದೊಂದು ಚೇಂಜ್ ಮಾಡ್ಬೋದು ಅಂತ ಅನಿಸುತ್ತೆ. ಸೊ ನೋಡೋಣ ಮ್ಯಾಚ್ನಲ್ಲಿ ಏನು ಮಾಡ್ಬೋದು ಅಂತ. ಸೊ ಏನಾದರೂ ಬಿಗ್ ಬಿಗ್ ಚೇಂಜಸ್ಗಳು ಕೂಡ ಮಾಡ್ಬೋದು ಚಾಂಪಿಯನ್ಸ್ ಟ್ರೋಫಿ ಇರೋದ್ರಿಂದ. ಇಲ್ಲಾಂದರೆ ಚಾಂಪಿಯನ್ಸ್ ಟ್ರೋಫಿ ಯಾವ ಸ್ಕ್ವಾಡ್ ಪ್ಲೇಯಿಂಗ್ 11 ಆಡ್ತೀವೋ ಅದನ್ನೇ ಕಂಟಿನ್ಯೂ ಮಾಡ್ಬೋದು ಈ ಸೀರೀಸ್ನಲ್ಲಿ ಎರಡು ಮತ್ತು ಮೂರನೇ ಪಂದ್ಯಗಳಿಗೆ ಅಂತ ಅನಿಸುತ್ತೆ. ಸೊ ಒಂದು ಎಕ್ಸೈಟಿಂಗ್ ಪಂದ್ಯ ಬರುತ್ತೆ ಖಂಡಿತವಾಗ್ಲೂ. ಇಂಗ್ಲೆಂಡ್ ಕೂಡ ಬೌನ್ಸ್ ಬ್ಯಾಕ್ ಮಾಡೋದಕ್ಕೆ ಕಾಯ್ತಾ ಇರ್ತಾರೆ. ಯಾಕಂದರೆ ನಾಳೆ ಏನಾದರೂ ಸೋತ್ರೆ ಅವರ ಕತೆ ಮುಗೀತು ಈ ಸೀರೀಸ್ನಲ್ಲಿ. ಸೊ ಭಾರತ ನಾಳೆ ಗೆದ್ದರೆ ಖಂಡಿತವಾಗ್ಲೂ ನಮ್ಮದೇ ಸೀರೀಸ್ ಆಗುತ್ತೆ. ಸೊ ನೋಡೋಣ ಏನಾಗುತ್ತೆ ಅಂತ. ನಾಳೆ ಕಟಕ್ನಲ್ಲಿ ಎರಡನೇ ODI ಇದೆ. ಸೊ ಹಲವು ಬದಲಾವಣೆಗಳು ತರ್ತಾರ ಇಲ್ಲ ಸೇಮ್ ಟೀಮ್ಗೆ ಹೋಗ್ತಾರ ಅಂತ ಕಾದು ನೋಡಬೇಕಾಗಿದೆ. ಇನ್ನು ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರ ಫಾರ್ಮ್ ಅಂತೂ ತುಂಬಾ ಕನ್ಸರ್ನ್ ಆಗಿದೆ. ಯಾಕಂದರೆ ಮುಂದೆ ಬರೋ ಚಾಂಪಿಯನ್ಸ್ ಟ್ರೋಫಿಗೆ ಈ ಬಿಗ್ ಪ್ಲೇಯರ್ಸ್ನಿಂದ ಪರ್ಫಾರ್ಮೆನ್ಸ್ ಖಂಡಿತವಾಗ್ಲೂ ಬೇಕೇ ಬೇಕು. ಸೊ ನಾಳೆ ಫಾರ್ಮ್ ಕಂಡುಕೊಳ್ತಾರ ಈ ಫಾರ್ಮೆಟ್ನಲ್ಲಿ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅಂತ ನೋಡಬೇಕಾಗಿದೆ. ನಾಳಿನ ಮ್ಯಾಚ್ನಲ್ಲಿನೇ ಈ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ನೋಡೋಣ ಇಂಗ್ಲೆಂಡ್ ಹೇಗೆ ರೆಡಿ ಆಗಿ ಬರ್ತಾರೆ ಭಾರತವನ್ನು ಫೇಸ್ ಮಾಡೋದಕ್ಕೆ, ಹಾಗೆಯೇ ಭಾರತ ಯಾವ ಪ್ರತಿತಂತ್ರವನ್ನು ಹೂಡ್ತಾರೆ ಅಂತ ನಾಳಿನ ಪಂದ್ಯದಲ್ಲಿ ನೋಡೋಣ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.